ಕೆಲವು ತಿಂಗಳ ಹಿಂದೆ ಮಾನ್ಯ ಮುಖ್ಯಮಂತ್ರಿಯವರು ಈ ಹಠಾತ್ ಸಾವುಗಳೇನಾಗ್ತಾ ಇದೆ ಅದರ ವಿಚಾರದಲ್ಲಿ ಒಂದು ತಜ್ಞರ ಸಮಿತಿಯನ್ನು ರಚನೆ ಮಾಡಿ ಇದರ ಬಗ್ಗೆ ಒಂದು ವರದಿಯನ್ನು ನೀಡಬೇಕು, ಸಂಶೋಧನೆ ಮಾಡಬೇಕು ಅಂತ ಹೇಳಿ ಅವರು ಆದೇಶ ಮಾಡಿದರು. ಅದರಲ್ಲೂ ವಿಶೇಷವಾಗಿ ಕೋವಿಡ್ ಅಥವಾ ಕೋವಿಡ್ ಲಸಿಕೆಯಿಂದ ಆಗ್ತಾ ಇರುವಂಥ ದುಷ್ಪರಿಣಾಮಗಳು ಏನು ಮತ್ತು ಇದರಿಂದ ಏನಾದರೂ ಕೂಡ ಈ ಹಠಾತ್ ಸಾವುಗಳು ಏನಾಗ್ತಾ ಇದೆ, ಇದಕ್ಕೆ ಏನಾದರೂ ಕೂಡ ಒಂದು ಸಂಬಂಧ ಇದೆಯಾ ಮತ್ತು ಇದರ ಬಗ್ಗೆ ವಿಚಾರಣೆ ಮಾಡಿ ಮತ್ತು ಮುನ್ನೆಚ್ಚರಿಕೆ ಕ್ರಮಗಳು ಮುಂದೆ ಏನು ತಗೊಳ್ಬೇಕು ಅದರ ಬಗ್ಗೆ ಎಲ್ಲ ಅವರು ಒಂದು ವರದಿಯನ್ನು ನೀಡಬೇಕು ಅಂತ ಮುಖ್ಯ ಕಾರ್ಯದರ್ಶಿಯವರ ಕಾರ್ಯದರ್ಶಿಯವರಿಗೆ ಪತ್ರ ಬರೆದಿದ್ದರು. ಕಾರ್ಯದರ್ಶಿಯವರು ಕೂಡ ಈ ಒಂದು ಸಮಿತಿಯನ್ನು, ಮುಖ್ಯ ಕಾರ್ಯದರ್ಶಿಯವರು ಸಮಿತಿಯನ್ನು ರಚನೆ ಮಾಡಿ ಡಾಕ್ಟರ್ ರವೀಂದ್ರನಾಥ್ ನಮ್ಮ ಜಯದೇವ ಸಂಸ್ಥೆಯ ನಿರ್ದೇಶಕರು ಅವರ ಅಧ್ಯಕ್ಷತೆಯಲ್ಲಿ ಅನೇಕ ಅದರಲ್ಲಿರ್ತಕ್ಕಂಥ ಎಕ್ಸ್ಪರ್ಟ್ಸನ್ನು ಆ ಸಮಿತಿಯಲ್ಲಿ ಸೇರಿಸಿ ಅದನ್ನು ಅವರು ಒಂದು ಸಂಶೋಧನೆ ಮಾಡಿದ್ದಾರೆ. ಆ ವಿಷಯದ ಬಗ್ಗೆ ಯಾವ ರೀತಿ ಮಾಡಿದ್ರು, ಹೇಗೆ ಮಾಡಿದ್ರು ಅಂತ ನಮ್ಮ ಡಾಕ್ಟರ್ ರವೀಂದ್ರನಾಥ್ ಅವರೇ ನಿಮಗೆ ತಿಳಿಸ್ತಾರೆ ಆಮೇಲೆ ನಾನು ಮಾತಾಡೋದ ನಂತರ. ಆದರೆ ಅವರು ವಿಶ್ವಮಟ್ಟದಲ್ಲಿ ಏನೇನಾಗಿದೆ ಅದನ್ನು ಕೂಡ ನೋಡಿದ್ದಾರೆ ಮತ್ತು ಜಯದೇವದಲ್ಲಿ ಅವರಲ್ಲಿ ಇದ್ದಂಥ ಏನು ಮೆಡಿಕಲ್ ರೆಕಾರ್ಡ್ಸ್ ಇದೆ ಕೋವಿಡಿನ ಪೂರ್ವದಲ್ಲಿ ಮತ್ತು ಕೋವಿಡಿನ ನಂತರದಲ್ಲಿ ಒಂದು ಟೈಮ್ ಫ್ರೇಮನ್ನು ತಗೊಂಡು ಅವರು ಅದನ್ನು ನೋಡಿ ಕಂಪ್ಯಾರಿಸನ್ನು ಮಾಡಿ ಹೋಲಿಕೆಯನ್ನು ಮಾಡಿದ್ದಾರೆ. ಸೊ ಆ ಆಧಾರದ ಮೇಲೆ ಇವತ್ತು ಅವರು ನಮಗೆ ಈ ವರದಿಯನ್ನು ಕೊಟ್ಟಿದ್ದಾರೆ. ಈ ವರದಿಯಲ್ಲಿ ಒಂದು ಅವ್ರು ಹೇಳ್ತಾ ಇರ್ತಕ್ಕಂಥದ್ದು, ಕೋವಿಡ್ ಬಂದ ನಂತರ ಕೋವಿಡಲ್ಲಿ ಯಾರ್ಯಾರಿಗೆ ಕೋವಿಡ್ ಆಗಿತ್ತು ಅವರಲ್ಲಿ ಸ್ವಲ್ಪ ಮಟ್ಟಿಗೆ ಹೆಚ್ಚು ಈ ಹೃದಯಾಘಾತಗಳು ಮತ್ತು ಈ ಥರ ಒಂದು ಕಾಯಿಲೆಗಳು ಬರುವಂಥದ್ದು ಹೆಚ್ಚಾಗಿರುವಂಥದ್ದು ಕಂಡು ಬಂದಿದೆ. ಕೋಡ್ ಕೋವಿಡ್ ಲಸಿಕೆಯಿಂದ ಅಲ್ಲ, ಕೋವಿಡಿಂದ ಅದು ಆಗಿರುವಂಥದ್ದು. ಮತ್ತು ಪೂರ್ವದಲ್ಲಿ ಕೋವಿಡ್ ಪೂರ್ವದಲ್ಲಿ ಏನಿತ್ತು, ಕೋವಿಡ್ ನಂತರದ ಒಂದು ಅವ್ರು ಹೋಲಿಕೆ ಮಾಡಿದಾಗ ಹೆಚ್ಚಿನ ಜನರಿಗೆ ಈ ಮಧುಮೇಹ ಬರುವಂಥದ್ದು ಅದು ರಿಸ್ಕ್ ಫ್ಯಾಕ್ಟರ್ಸಲ್ಲಿತ್ತು. ಯಾರ್ಯಾರಿಗೆ ಹೃದಯಾಘಾತ ಆಗಿತ್ತು ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಧುಮೇಹ ಇರ್ತಕ್ಕಂಥವ್ರಾಗಿದ್ದರು, ಅದು ಸ್ವಲ್ಪ ಹೆಚ್ಚಾಗಿತ್ತು. ಹೆಚ್ಚು ಜನರಿಗೆ ರಕ್ತದ ಒತ್ತಡ ಹೆಚ್ಚಾಗಿತ್ತು. ಹೆಚ್ಚು ಜನರಲ್ಲಿ ಈ ಏನು ಒಬೆಸಿಟಿ ಅಂತ ಹೇಳ್ತೀವಿ, ದಪ್ಪ ಒಂದು ಶರೀರ ಆಗುವಂಥದ್ದು, ಅದು ಕೂಡ ಹೆಚ್ಚಾಗಿ ಅದು ಅದು ಒಂದು ಕಾರಣ ಆಗಿತ್ತು. ಸೊ ಈ ಥರ ಬೇರೆ ಬೇರೆ ಫ್ಯಾಕ್ಟರ್ಸ್ ಅವ್ರಿಗೆ ಕಂಡು ಬಂದಿದೆ.
ಆ ಕಾರಣದಿಂದ ಅದೆಲ್ಲ ಆ ಒಂದು ರಿಸ್ಕ್ ಫ್ಯಾಕ್ಟರ್ಸು ಹೆಚ್ಚಾಗಿರುವಂಥದ್ದು ಅವ್ರಿಗೆ ಅವ್ರಿಗೆ ಕಂಡು ಬಂದಿದೆ. ಸೊ ಈ ಕಾರಣದಿಂದ ಕೋವಿಡಿನ ಕೋವಿಡಿನ ಪರಿಣಾಮ ಅದು ಖಂಡಿತವಾಗಿಯೂ ಸಾರ್ವಜನಿಕರ ಮೇಲೆ ಆಗಿದೆ. ಯಾಕಂತ ಹೇಳಿದ್ರೆ ಆ ಕಾಯಿಲೆಯಿಂದ ಬೇರೆ ಬೇರೆ ಔಷಧಿಗಳು ತೊಗೊಂಡಿರ್ತಾರೆ, ಆವಾಗ ಸ್ಟೆರಾಯ್ಡ್ಸ್ ತೊಗೊಂಡಿರ್ತಾರೆ, ಬೇರೆ ಬೇರೆ ಮೆಡಿಸಿನ್ಸ್ ತೊಗೊಂಡಿರ್ತಾರೆ ಮತ್ತು ಓಡಾಟ ಕಮ್ಮಿ ಆಗಿರ್ತದೆ. ಆದ್ದರಿಂದ ಓಡಾಟ ಕಮ್ಮಿ ಆದಾಗ ಶರೀರವು ಕೂಡ ಅವ್ರಿಗೆ ಆರ್ಥ ಒಂದು ದೇಹದ ಚಟುವಟಿಕೆ ಇಲ್ಲದೆ ಇರೋದ್ರಿಂದ ದಪ್ಪ ಆಗಿರುವಂಥದ್ದು ಮತ್ತು ಈ ಬಿ ಪಿ ಶುಗರ್ ಎಲ್ಲ ಹೆಚ್ಚು ಬರುವಂಥದ್ದು ಕೂಡ ಅದು ಕಾರಣ ಆಗಿದೆ. ಮತ್ತು ಜಾಸ್ತಿ ಸಮಯ ಟಿ ವಿಗಳ ಮುಂದೆ ಅಥವಾ ಕಂಪ್ಯೂಟರ್ ಮುಂದೆ ಅಥವಾ ಫೋನ್ಗಳ ಮೇಲೆ ಹೆಚ್ಚಾಗಿರುವಂಥದ್ದು, ಆ ಸ್ಕ್ರೀನ್ ಟೈಮ್ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಹೆಚ್ಚಾಗಿರುವಂಥದ್ದು, ಇದೆಲ್ಲ ಒಂದು ಕಾಂಬಿನೇಷನ್ನು. ಈ ಕಾಂಬಿನೇಷನಲ್ಲಿ ಅವರಿಗೆ ಈ ಹೆಚ್ಚು ಹೃದಯಾಘಾತ ಆಗೋದಕ್ಕೆ ಮತ್ತು ಬೇರೆ ಬೇರೆ ಕಾಯಿಲೆಗಳು ಕೂಡ ಬರೋದಕ್ಕೆ ಸಾಧ್ಯ ಆಗಿರ್ಬೋದು ಅಂತ ಅದು ಒಂದು ಅಂತಾರಾಷ್ಟ್ರ ಮಟ್ಟದಲ್ಲೂ ಕೂಡ ಏನು ವರದಿಗಳು ಬಂದಿರುವಂಥದ್ದಾಗಿದೆ. ಮತ್ತು ರಾಷ್ಟ್ರ ಮಟ್ಟದಲ್ಲೂ ಕೂಡ ಕೆಲವು ರಿಸರ್ಚ್ ಏನು ಮಾಡಿದ್ದಾರೆ ಅವರಲ್ಲೂ ಕೂಡ ಅದೇ ಬಂದಿರುವಂಥದ್ದು. ಆದ್ದರಿಂದ ಈಗ ಅವರ ಒಂದು ಅಭಿಪ್ರಾಯದಲ್ಲಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಥರ ಎಲ್ಲ ಕಾರಣಗಳು ಆಯ ಆಗಿದೆ, ಸ್ವಲ್ಪ ಮಟ್ಟಿಗೆ ಈ ಹೃದಯಾಘಾತ ಹೆಚ್ಚಾಗೋದಕ್ಕೆ ಇವೆಲ್ಲ ಕಾರಣ ಆಗಿದೆ. ಆದ್ದರಿಂದ ಜನರ ಅಂದರೆ ಜನರ ಜೀವನ ಶೈಲಿ, ಜನರ ಬದುಕಿನ ಶೈಲಿ ಅದೆಲ್ಲ ಕೂಡ ಅದು ಕಾರಣ ಆಗಿರುವಂಥದ್ದು. ಆದ್ದರಿಂದ ಈ ಈ ರಿಪೋರ್ಟನ್ನು ನಿಮಗೆ ನಾನು ಸಂಪೂರ್ಣವಾಗಿ ನೀಡ್ತೀನಿ, ನೀವು ಅದನ್ನು ಕೂಡ ತಿಳ್ಕೊಂಡು ನೀವು ಕೂಡ ಎಲ್ಲ ಬರೀಬೋದು. ಆದರೆ ಮುಖ್ಯವಾಗಿ ಕೋವಿಡ್ ಲಸಿಕೆಯಿಂದಲೇ ನೇರವಾಗಿ ಇದು ಯಾವುದು ಕೂಡ ಕಾರಣ ಅಲ್ಲ ಅಂತ ಹೇಳ್ಬೋದು. ಕೋವಿಡ್ ಲಸಿಕೆ ತಗೊಂಡಿರೋರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವಲ್ಪ ಏನು ಸಂಶೋಧನೆ ಎಲ್ಲ ಭಾಳಷ್ಟು ಮಾಡಿದ್ದಾರೆ, ಅದರಲ್ಲಿ ಲಸಿಕೆ ತಗೊಂಡವ್ರಿಗೆ ಸ್ವಲ್ಪ ಅನುಕೂಲನೇ ಆಗಿದೆ. ಅದರಲ್ಲೂ ಕೂಡ ನಾವು ನಮ್ಮ ದೇಶದಲ್ಲಿ ಮತ್ತು ಬೇರೆ ಬೇರೆ ದೇಶದಲ್ಲಿ ಏನು ನಾವು ತಗೊಂಡಿದ್ದೀವಿ ಅದರಿಂದ ಅವರಿಗೆ ಅನುಕೂಲನೇ ಆಗಿದೆ. ಒಂದೇ ಒಂದು ವ್ಯಾಕ್ಸಿನಲ್ಲಿ ಮಾತ್ರ ಸ್ವಲ್ಪ ಅನುಮಾನ, ಅದು M R N A vaccine. ಅದು ನಾವು ನಮ್ಮ ದೇಶದಲ್ಲಿ ನಾವು ತಗೊಂಡಿಲ್ಲ.
ಸರ್, ನಾವು
M R M R N A
M R N I.
M R N A.
M R N A vaccine ಅಂತ ಹೇಳ್ತಾರೆ.
ಅಂದ್ರೆ ಸರ್, ಕಂಪ್ಯಾರಿಟಿವ್ ಮಾಡೋಕ್ಕೆ ಆಗಲ್ಲ ಸರ್ ವಿದೇಶಗಳದ್ದು ವ್ಯಾಕ್ಸಿನ್ ನಮ್ಮ ವ್ಯಾಕ್ಸಿನ್.
ಅದಕ್ಕೆ ವಿದೇಶದ ಒಂದು ವ್ಯಾಕ್ಸೀನು ಅಂತಾರಾಷ್ಟ್ರ ಮಟ್ಟದಲ್ಲಿ ಮಾಡಿರ್ತಕ್ಕಂಥ ಸಂಶೋಧನೆ, ನಮ್ಮ ಸಂಶೋಧನೆ ಅಲ್ಲ ಇದೆಲ್ಲ.
ಹ್ಞೂ ಸರ್, ಅದು ನಮ್ಮಲ್ಲಿ ಯಾರೂ ತೊಗೊಂಡಿಲ್ಲ.
ತಾಳಿ ನಾನು ಹೇಳ್ಬಿಡ್ತೀನಿ, ನಮ್ಮಲ್ಲಿ ಯಾರೂ ತೊಗೊಂಡಿಲ್ಲ, ನಮ್ಮ ದ ನಮ್ಮ ದೇಶದಲ್ಲಿ ಆ ಒಂದು M R N A vaccine ತೊಗೊಂಡಿಲ್ಲ. ಆ ಎಮ್ ಆರ್ ಎನ್ ಎ ವ್ಯಾಕ್ಸಿನಿಂದ ಈ ಮಯೋಕಾರ್ಡೈಟಿಸ್ ಆಗುವಂಥದ್ದು ಕೂಡ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಿ ಕಂಡು ಬಂದಿದೆ. ಅದು ಬಿಟ್ಟರೆ ಲಸಿಕೆಯಿಂದನೇ ಎಲ್ಲೂ ಕೂಡ ಇದು ಒಂದು ರೀತಿ ನಮ್ಮ ಜನರಿಗೆ ಒಳ್ಳೆಯದಾಗಿದೆ ಹೊರತು ಅದರಿಂದ ಏನು ಅನೇಕ ಜನರ ಬದುಕನ್ನು ಕೂಡ ಉಳಿಸೋದಕ್ಕೂ ಸಾಧ್ಯ ಆಯಿತು. ಕೋವಿಡಿಂದ ಬಹುಶಃ ಅದು ತಗೊಳ್ಳದೆ ಹೋಗಿದ್ದಿದ್ರೆ ಇನ್ನೂ ಎಷ್ಟು ಜನ ತೀರ್ಕೊಳ್ತಾ ಇದ್ರೋ ಗೊತ್ತಿಲ್ಲ.
ಅದನ್ನು ಒಂದು ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೀನಿ. ಮುಖ್ಯಮಂತ್ರಿಯವರು ಅವ್ರ ಉದ್ದೇಶನೂ ಅದೇ ಆಗಿತ್ತು. ಕೆಲವು ಜನ ಅದನ್ನು ತಪ್ಪಾಗಿ ತಿಳ್ಕೊಂಡು ಅವರು ಅವ್ರು ಹೇಳಿರೋದು ಅಷ್ಟೇ, ಕೋವಿಡಿಂದ ಅಥವಾ ಕೋವಿಡ್ ಲಸಿಕೆಯಿಂದ ಏನಾದರೂ ದುಷ್ಪರಿಣಾಮಗಳಾಗಿದೆ. ಯಾಕಂದರೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾಯಿತ್ತು. ಇದಕ್ಕೆ ನಮಗೆ ಒಂದು ಸ್ಪಷ್ಟ ಮಾಹಿತಿಯನ್ನು ಕೊಡಿ ಅಂತ ಮುಖ್ಯಮಂತ್ರಿಯವರು ಕೇಳಿದರು. ಅವರು ಅವ್ರ ಜೊತೆಯಲ್ಲೂ ಕೂಡ ಒಂದು ಸಮಯ ನಿಗದಿಯಾದ ನಂತರ ನಮ್ಮ ಅಧ್ಯಕ್ಷರು ನಾವೆಲ್ಲ ಅವ್ರ ಜೊತೆ ಅವ್ರ ಜೊತೆ ಸಭೆಯನ್ನು ಮಾಡ್ತೀವಿ. ಸೊ ಅದು ಒಂದು ಹೇಳಿರುವಂಥದ್ದು. ಈಗ ಕೆಲವು ರೆಕಮೆಂಡೇಷನ್ಸ್ ಎಲ್ಲ ಮಾಡಿದ್ದಾರೆ ಸಮಿತಿಯವರು. ಮುಂದೆ ಈ ಈ ಹಠಾತ್ ಮರಣಗಳೇನಾಗ್ತಾ ಇದೆ ಅದನ್ನು ಅದ್ರ ಬಗ್ಗೆ ವಿಶೇಷ ಗಮನ ಇರುವಂಥದ್ದು. ಈ ಹೃದಯಾಘಾತ ಹೃದಯಾಘಾತ ಆಗೋ ಸಂದರ್ಭದಲ್ಲಿ ಯಾ ಅಂದರೆ ಚಿಕ್ಕ ವಯಸ್ಸಿನಲ್ಲಿರೋರು, ನಲವತ್ತೈದು ವರ್ಷಕ್ಕಿಂತ ಒಳಗಿರೋರು, ಅವರು ದಿಢೀರಾಗಿ ಹೃದಯಾಘಾತ ಆಗುವಂಥದ್ದು, ಎಲ್ಲೋ ಒಂದು ಕಡೆ ನಡ್ಕೊಂಡು ಹೋಗ್ತಾ ಇರ್ತಾರೆ ಅಥವಾ ಎಕ್ಸಸೈಸ್ ಮಾಡ್ತಾ ಇರ್ತಾರೆ, ಅವರು ಏಕ್ದಮ್ ಹೃದಯಾಘಾತ ಆಗಿ ಅಲ್ಲೇ ಅವರು ತೀರ್ಕೊಳ್ತಾ ಇರ್ತಕ್ಕಂಥದ್ದು, ಈ ಸಡನ್ ಡೆತ್ ಅಂತ ಏನು ಹೇಳ್ತೀವಿ, ಈ ಹಠಾತ್ ಮರಣಗಳು. ಅದನ್ನು ನಾವು ಸ್ವಲ್ಪ ಹೆಚ್ಚಿನ ಅದಕ್ಕೆ ಹೆಚ್ಚು ಗಮನ ಕೊಡಬೇಕು ಅಂತಲೂ ಕೂಡ ಕ ಸಮಿತಿಯವರು ಹೇಳಿದ್ದಾರೆ. ಸಮಿತಿಯವರು ಹೇಳೋ ಪ್ರಕಾರ ಅವರೇನು ರೆಕಮೆಂಡೇಷನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವ್ರ ರೆಕಮೆಂಡೇಷನ್ಸ್ ಎಲ್ಲ ಇದೆ. ಆ ರೆಕಮೆಂಡೇಷನ್ಸ್ ಆಧಾರದ ಮೇಲೆ ನಮ್ಮ ಇಲಾಖೆಯಿಂದ ನಾವು ಕೆಲವು ತೀರ್ಮಾನಗಳನ್ನು ಇವತ್ತು ನಾವು ತಗೊಂಡಿದ್ದೇವೆ. ಏನಂತ ಹೇಳಿದ್ರೆ, ಈ ಹಠಾತ್ ಮರಣದ ವಿಷಯ ವಿಷಯದ ಬಗ್ಗೆ ಅದು ಒಂದು ಅಧಿಸೂಚಿತ ಕಾಯಿಲೆ ಅಂತ ನಾವು ಘೋಷಣೆ ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಳ್ತಾ ಇದ್ದೀವಿ. ಅಂದರೆ ಎಲ್ಲೇ ಈ ಥರ ಆದಾಗ, ಅಂದರೆ ಆಸ್ಪತ್ರೆ ಹೊರಗಡೆ, ಆಸ್ಪತ್ರೆ ಒಳಗಡೆ ಆದರೆ ಅದೆಲ್ಲ ಮಾಹಿತಿ ಇರ್ತದೆ. ಆಸ್ಪತ್ರೆ ಹೊರಗಡೆ ಯಾರಾದರೂ ಹಠಾತ್ತಾಗಿ ತೀರ್ಕೊಂಡ್ರೆ ಅದು ನಮಗೆ ನೋಟಿಫೈ ಆಗಬೇಕು. ನೋಟಿಫೈ ಆಗಿ ಅಂಥ ಒಂದು ಸಂದರ್ಭದಲ್ಲಿ ಅವರ ಒಂದು ಏನು ಮರಣೋತ್ತರ ಪರೀಕ್ಷೆ, ಆಟಾಪ್ಸಿ, ಅದು ಕೂಡ ಕಡ್ಡಾಯವಾಗಿ ಮಾಡಬೇಕು. ಯಾಕೆ ತೀರೋದ್ರು, ಏನಾಯಿತು ಅಂತ ಅದನ್ನು ಕೂಡ ಕಡ್ಡಾಯಗೊಳಿಸ್ತಕ್ಕಂಥದ್ದು ಕೂಡ ಮಾಡಬೇಕು ಅಂತ ನಾವು ಒಂದು ಇವತ್ತಿನ ಅವರ ರೆಕಮೆಂಡೇಷನ್ ಇದೆ. ಅದ್ರ ಬಗ್ಗೆ ನಮ್ಮ ಒಪ್ಪಿಗೆ ಕೂಡ ಇದೆ. ಯಾಕಂತ ಹೇಳಿದ್ರೆ ಯಾಕೆ ತೀರೋದು ಅಂತ ಗೊತ್ತಾಗಬೇಕು. ಸೊ ಆಸ್ಪತ್ರೆ ಹೊರಗಡೆ ಹಠಾತ್ತಾಗಿ ಯಾರು ಮರಣಕ್ಕೊಳಗಾಗ್ತಾರೆ ಅಂಥವರ ಒಂದು ಮರಣೋತ್ತರ ಪರೀಕ್ಷೆ ಆಗಬೇಕು. ಇದು ಒಂದು ನಿರ್ಧಾರವನ್ನು ನಾವು ತಗೊಳ್ತಾ ಇದ್ದೀವಿ. ಮತ್ತು ಇದೆಲ್ಲ ಅಧಿಸೂಚಿತ ಅಧಿ ಅಧಿಸೂಚಿತಬಹುದಾದ ಕಾಯಿಲೆ ಅಲ್ವಾ, ನೋಟಿಫೈಯಬಲ್ ಡಿಸೀಸ್ ನೋಟಿಫೈಯಬಲ್ ಡಿಸೀಸ್ ಅಂತ ನಾವು ಹೇಳ್ಬೋದು. ಮತ್ತು ಅದ್ರ ಜೊತೆಯಲ್ಲಿ ನಮ್ಮ ಹೆಚ್ಚು ಜನರಿಗೆ ಆದಷ್ಟು ಮಟ್ಟಿಗೆ ಇದನ್ನು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನ, ತಪಾಸಣೆ ಮಾಡುವಂಥದ್ದು ಕೂಡ ಅವಶ್ಯಕತೆ ಇರ್ತದೆ. ಆದರೆ ನಮ್ಮ ಏನು ಶಾಲಾ ಮಕ್ಕಳಿದ್ದಾರೆ, ಹದಿನೈದು ವರ್ಷ ಇರುವಂಥ ಮಕ್ಕಳಿಗೆ ನಾವು ನಮ್ಮ ಇಲಾಖೆ ವತಿಯಿಂದ ಅವ್ರಿಗೆ ಈ ಹೃದಯದ ಒಂದು ತಪಾಸಣೆ ಮಾಡ್ತಕ್ಕಂಥ ವರ್ಷಕ್ಕೊಮ್ಮೆ ಆದರೂ ಹದಿನೈದನೇ ವರ್ಷದಲ್ಲಿರುವಂಥ ಮಕ್ಕಳಿಗೆ, ಯಾಕಂದರೆ ಕೆಲವರಿಗೆಲ್ಲ ಈ ಕಾಂಜೆನಿಟಲ್ ಡಿಸೀಸಸ್ ಇರ್ತದೆ, ಅಂದರೆ ಹುಟ್ಟುವಿನಿಂದ ಬಂದಿರತಕ್ಕಂಥ ಹುಟ್ಟಿದಾಗೆ ಬಂದಿರತಕ್ಕಂಥ ಒಂದು ಕಾಯಿಲೆಗಳು, ಅದು ಗೊತ್ತಾಗೋದಿಲ್ಲ. ಅದನ್ನು ನಾವು ನೋಡೋದಕ್ಕೆ ಶಾಲೆಗಳಲ್ಲಿ ಹದಿನೈದನೇ ವರ್ಷದ ಒಂದು ಮಕ್ಕಳಿಗೆ ಹದಿನೈದು ವರ್ಷದಲ್ಲಿದ್ದಾಗ ಅವರನ್ನು ಒಂದು ಹೃದಯ ಸಂಬಂಧಪಟ್ಟಿರ್ತಕ್ಕಂಥ ತಪಾಸಣೆಯನ್ನು ಮಾಡುವಂಥದ್ದು ಮಾಡ್ತೀವಿ. ಕಾರ್ಡಿಯಾಕ್ ಸ್ಕ್ರೀನಿಂಗ್ ಅದನ್ನು ಮಾಡಿಸ್ತೀವಿ. ಬೇರೆದೆಲ್ಲ ನಾವು ಮಾಡ್ತೀವಿ. ನಮ್ಮ R B S K program ಇದೆ, ಅವರಿಗೆ ನಾವು ಬೇರೆದೆಲ್ಲ ನಾವು ತಪಾಸಣೆ ಮಾಡಿಸ್ತೀವಿ. ಅದ್ರ ಜೊತೆಯಲ್ಲಿ ಇದನ್ನು ಕೂಡ ಸೇರಿಸ್ಕೊಳ್ಬೇಕು ಅಂತ ಇದ್ದೀವಿ. ಇನ್ನೊಂದು ಏನಂದರೆ, ಈಗಾಗಲೇ ನಾನು ಒಂದು ಪಠ್ಯಪುಸ್ತಕದಲ್ಲಿ ಶಾಲಾ ಮಕ್ಕಳಿಗೆ ಅವರಿಗೆ ಈ ಏನೇನು ಈ ಹೃದಯಾಘಾತ ಮತ್ತು ಬೇರೆ ಬೇರೆ ಅಸಾಂಕ್ರಾಮಿಕ ರೋಗಗಳೇನಿದೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಕ್ಕಂಥದ್ದಕ್ಕೆ ಈಗಾಗಲೇ ನಾನು ಒಂದು ಏನು ಒಂದು ಇದನ್ನೇ ತಯಾರು ಮಾಡಿ ಕರಿಕ್ಯುಲಮೇ ನಾವು ತಯಾರು ಮಾಡಿ ಕಳಿಸ್ಕೊಟ್ಟಿದ್ದೀವಿ. ಅದನ್ನು ಶಾಲಾ ಮಕ್ಕಳಿಗೆ ಅವರ ಒಂದು ಪಠ್ಯಪುಸ್ತಕದಲ್ಲಿ ಸೇರಿಸಬೇಕು ಅಂತ ಕೂಡ ನಾನು ಈಗಾಗಲೇ ಕಳಿಸ್ಕೊಟ್ಟಾಗಿದೆ. ಶಿಕ್ಷಣ ಸಚಿವರು ಅವರು ಬಹುಶಃ ಮುಂದಿನ ವರ್ಷ ಪಠ್ಯಪುಸ್ತಕ ಪರಿಷ್ಕರಣೆ ಆದಾಗ ಅದನ್ನು ಪೂರ್ತಿಯಾಗಿ ಸೇರಿಸ್ಕೊಳ್ತೀವಿ. ಆದರೆ ಈಗಿನ ಒಂದು ನೈತಿಕ ಪಾಠ ಹೇಳ್ತಾರೆ, ಮಾರಲ್ ಸೈನ್ಸು, ಆ ನೈತಿಕ ಪಾಠ ಹೇಳುವಂಥ ಒಂದು ಸ ಅದರಲ್ಲಿ ಈಗಲೇ ಅದನ್ನು ಸೇರಿಸ್ಕೊಳ್ತೀನಿ ಅಂತ ನನಗೆ ಮಧು ಬಂಗಾರಪ್ಪ ಅವರು ಹೇಳಿದ್ದಾರೆ. ಮುಂದಿನ ದಿವಸದಲ್ಲಿ ಅವರ ಒಂದು ರೆಗ್ಯುಲರ್ ಆಗಿ ಅದನ್ನು ಒಂದು ಅಧ್ಯಾಯವನ್ನು ತಗೊಳ್ತಕ್ಕಂಥದ್ದು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಈ ಸಾರ್ವಜನಿಕರಿಗೆ ಹೆಚ್ಚು ತರಬೇತಿಯನ್ನು ಸಿ ಪಿ ಆರ್ ಅಂತ ಹೇಳ್ತೀವಿ. ಅಂದರೆ ಅವರಿಗೆ ಯಾರಾದರೂ ಹೃದಯಾಘಾತ ಆಗೋದು ಸಂದರ್ಭದಲ್ಲಿ ಅವರಿಗೆ ಆ ಸಿ ಪಿ ಆರನ್ನು ನೀಡುವಂಥದ್ದು, ಅದನ್ನು ಈಗಾಗಲೇ ನಾವು ಮಾಡಿಸ್ತಾ ಇದ್ದೀವಿ. ಎನ್ ಜಿ ಒಗಳ ಮುಖಾಂತರ ನಾವು ಪೊಲೀಸ್ ಇಲಾಖೆ, ಬೇರೆ ಬೇರೆ ಇಲಾಖೆಗಳಲ್ಲಿ ಸಿ ಇದನ್ನು ಹೇಳ್ಕೊಡುವಂಥದ್ದು, ಇನ್ನೂ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಹೇಳ್ಕೊಡುವಂಥ ಹೇಳ್ತಕ್ಕಂಥದ್ದಕ್ಕೆ ನಾವು ಮಾಡ್ತೀವಿ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮ ಇಲಾಖೆಯಲ್ಲಿ ಈಗಾಗಲೇ ಪುನೀತ್ ರಾಜ್ಕುಮಾರ್ ಏನು ಹೃದಯ ಜ್ಯೋತಿ ಯೋಜನೆ ಇದೆ, ಅದನ್ನು ಎಂಬತ್ತು ಆರು ಆಸ್ಪತ್ರೆಗಳಲ್ಲಿದೆ ಇವತ್ತು ನಮ್ಮ ರಾಜ್ಯದಲ್ಲಿ. ಅದನ್ನು ಎಲ್ಲ ನಮ್ಮ ತಾಲೂಕು ಮಟ್ಟದ ಆಸ್ಪತ್ರೆಗಳಲ್ಲಿ ಅದನ್ನು ಮಾಡ್ತಕ್ಕಂಥದ್ದಕ್ಕೆ ಅದನ್ನು ವಿಸ್ತೀರ್ಣ ಮಾಡ್ಕೊಳ್ತಾ ಇದ್ದೀವಿ ಈ ವರ್ಷ. ಸೊ ಪ್ರತಿಯೊಂದು ತಾಲೂಕು ಆಸ್ಪತ್ರೆಯಲ್ಲೂ ಕೂಡ ಈ ಹೃದಯ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆಯನ್ನು ವಿಸ್ತರಿಸಿ ಎಲ್ಲ ಕಡೆ ಈ ಏನು ಅದರಿಂದ ಭಾಳಷ್ಟು ಅನುಕೂಲ ಆಗ್ತದೆ. ನಾವು ಅಲ್ಲೇ ಅವರಿಗೆ ನೇರವಾಗಿ ಇ ಸಿ ಜಿ ತಗೊಳ್ಳುವಂಥದ್ದು ಅಥವಾ ಅವ್ರ ಹೃದಯದ ಪರಿಸ್ಥಿತಿ ಏನು ಅಂತ ತಿಳ್ಕೊಳ್ಳುವಂಥದ್ದು, ತಜ್ಞರ ಒಂದು ಏನು ಅದಕ್ಕೆ ಹಬ್ ಆ್ಯಂಡ್ ಸ್ಪೋಕ್ ಮಾದರಿಯಲ್ಲಿ ನಾವು ಮಾಡಿದ್ದೀವಿ. ಅದನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ಮಾಡಿ ಅದನ್ನು ವಿಸ್ತರಿಸ್ಕೊಳ್ತೀವಿ. ಆಮೇಲೆ ಈ ಎ ಇ ಡಿಗಳೇನೇ ಹೇಳ್ತೀವಿ, ನಾನು ಹಿಂದೆನೂ ಕೂಡ ಎ ಇ ಡಿಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಹಾಕೋ ಹಾಕಬೇಕು ಅಂತ ನಾನು ತೀರ್ಮಾನ ಮಾಡಿದ್ದು, ಅದು ಕೂಡ ಪುನೀತ್ ರಾಜ್ಕುಮಾರ್ ಯೋಜನೆಯ ಅಡಿಯಲ್ಲೇ ಬ ಬಂದಿತ್ತು. ಆದರೆ ಅದರಲ್ಲಿ ಸ್ವಲ್ಪ ನಮಗೆ ಅನುಷ್ಠಾನದಲ್ಲಿ ಸ್ವಲ್ಪ ನಮಗೆ ಸಮಸ್ಯೆ ಇತ್ತು. ಯಾಕಂದರೆ ಅದು ಯಾರಾದರ ಆ ಒಂದು ಎ ಇ ಡಿಯನ್ನು ಉಪಯೋಗಿಸುವಂಥವ್ರು ಅವರಿಗೆ ಸ್ವಲ್ಪ ನೈಪುಣ್ಯತೆ ಇರಬೇಕು, ಸ್ವಲ್ಪ ಟ್ರೈನಿಂಗ್ ಇರಬೇಕು ಅವ್ರಿಗೆ. ಇಲ್ಲದೆ ಹೋದರೆ ಯಾರೋ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಎಲ್ಲೆಲ್ಲಿ ಸಾಧ್ಯ ಇದೆ, ಎಲ್ಲಿ ಈ ಥರ ಟ್ರೈನ್ಡ್ ಪರ್ಸನಲ್ ಇರ್ತಾರೆ, ಅವರು ಇಟ್ಕೊಂಡು ಅದು ಎಲ್ಲೆಲ್ಲಿ ಅಳವಡಿಸೋದಕ್ಕೆ ಸಾಧ್ಯ ಆಗುತ್ತೆ ಅಲ್ಲೆಲ್ಲವನ್ನು ಕೂಡ ಈ ಎ ಇ ಡಿಗಳನ್ನು ಡಿಫಿಬ್ರಿಲೇಟರ್ ಅಂತ ಏನು ಹೇಳ್ತೀವಿ ಅದನ್ನು ಹಾಕೋದಕ್ಕೆ ನಾವು ಒಂದು ಮುಂದಿನ ದಿವಸದಲ್ಲಿ ಕ್ರಮ ತಗೊಳ್ತೀವಿ. ಅಂದರೆ ಈ ರೈಲ್ವೆ ನಿಲ್ದಾಣ ಇರ್ಬೋದು, ಬಸ್ ನಿಲ್ದಾಣ ಇರ್ಬೋದು, ಅಥವಾ ಇಂಥ ಎಲ್ಲಿ ನಮಗೆ ಅಲ್ಲಿ ನಿರ್ದಿಷ್ಟವಾದಂಥ ಸ್ಥಳ ಮತ್ತು ಅಲ್ಲಿ ಕೆಲವು ಜ ನಿರ್ದಿಷ್ಟವಾದಂಥ ಜ ಸಿಬ್ಬಂದಿ ಇರಬೇಕು. ಅಂಥ ಸನ್ನಿವೇಶದಲ್ಲಿ ಎಮರ್ಜೆನ್ಸಿ ಬಂದಾಗ ಅದನ್ನು ತೊಗೊಂಡು ಬಂದು ಉಪಯೋಗಿಸುವಂಥ ಒಂದು ಅದಕ್ಕೆ ವಿಧ ವಿಧಿವಿಧಾನಗಳು ಗೊತ್ತಿರುವಂಥವ್ರು ಇರಬೇಕು. ಅದನ್ನು ಕೂಡ ಮಾಡೋದಕ್ಕೆ ವಿಸ್ತರಿಸುವ ಮಾಡ್ತೀವಿ. ಆಮೇಲೆ ಈ ತಪಾಸಣೆಯನ್ನು ನಾವು ಸರ್ಕಾರ ಮಟ್ಟದಲ್ಲಿ ಸರ್ಕಾರಿ ನೌಕರರಿಗೆ ಮತ್ತು ನಮ್ಮ ಗುತ್ತಿಗೆ ನೌಕರರಿಗೆ ಎಲ್ರಿಗೂ ವರ್ಷಕ್ಕೊಮ್ಮೆ ಒಂದು ಕನಿಷ್ಠ ತಪಾಸಣೆ ಮಾಡುವಂಥದ್ದು. ಅಂದರೆ ಅವರ ಒಂದು ಬಿ ಪಿ ಮತ್ತು ಶುಗರು, ಆಮೇಲೆ ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಕ್ಯಾನ್ಸರ್ ಸಂಬಂಧಪಟ್ಟಿರ್ತಕ್ಕಂಥದ್ದು, ಈ ಎಲ್ಲ ಬೇಸಿಕ್ ಸ್ಕ್ರೀನಿಂಗನ್ನು ನಾವು ಮಾಡೋದಕ್ಕೆ ಒಂದು ಪ್ರತಿ ವರ್ಷ ಒಮ್ಮೆ ಆದರೂ ಅವರಿಗೆ ಎಲ್ಲ ನಮ್ಮ ಸರ್ಕಾರಿ ನೌಕರರಿಗೆ ಅದು ಮತ್ತು ಗುತ್ತಿಗೆ ನೌಕರರಿಗೆ ಎಲ್ರಿಗೂ ಅದೊಂದು ತಪಾಸಣೆಯನ್ನು ಮಾಡಿಸುವಂಥದ್ದು. ಮತ್ತು ಖಾಸಗಿ ಕಂಪನಿಗಳು, ಉದ್ದಿಮೆ ಉದ್ದಿಮೆ ಉದ್ದಿಮೆಗಾರರು, ಬೇರೆ ಬೇರೆ ಇರ್ತಕ್ಕಂಥವ್ರಿಗೆ ಅವ್ರಿಗೂ ಕೂಡ ಅವರವರ ಕಂಪನಿಗಳಲ್ಲಿ ಪ್ರತಿ ವರ್ಷ ಒಮ್ಮೆ ಆದರೂ ಅವರ ಒಂದು ಯಾರ್ಯಾರು ಕೆಲಸ ಮಾಡ್ತಾಯಿದ್ದಾರೆ ಅವರ ನೌಕರರಿಗೆ, ಎಂಪ್ಲಾಯೀಸ್ಗೆ ಅಲ್ಲೂ ಕೂಡ ಒಂದು ಸ್ಕ್ರೀನಿಂಗನ್ನು ಬೇ ಕನಿಷ್ಠ ಬೇಸಿಕ್ ಸ್ಕ್ರೀನಿಂಗ್ ಆದರೂ ಮಾಡಿಸುವಂಥದ್ದನ್ನು ನಾವು ಒಂದು ನಿರ್ದೇಶನವನ್ನು ಅವ್ರಿಗೆಲ್ಲರೂ ಕೂಡ ನೀಡ್ತಕ್ಕಂಥದ್ದನ್ನು ಮಾಡ್ತೀವಿ. ಅಂದರೆ ಅವ್ರ ಎಂಪ್ಲಾಯೀಸ್ಗೂ ಕೂಡ ಬೆನಿಫಿಟ್ ಆಗಬೇಕು, ಓವರಾಲ್ ಹೆಲ್ತ್ ಆರೋಗ್ಯದ ಪರಿಸ್ಥಿತಿ ಗೊತ್ತಾಗಬೇಕು ಅಂತ. ಈಗಾಗಲೇ ನಮ್ಮ ಗೃಹ ಆರೋಗ್ಯ ಯೋಜನೆ ಕೂಡ ಅನುಷ್ಠಾನದಲ್ಲಿ ಈಗ ಅದು ಆಗ್ತಾ ಉಂಟು. ಆದ್ದರಿಂದ ಅದರಲ್ಲೂ ಇದೆಲ್ಲ ತಪಾಸಣೆ ಅದರಲ್ಲೂ ಸೇರಿಕೊಳ್ತದೆ. ಈಗ ಈ ಥರದ ಒಂದು ತೀರ್ಮಾನಗಳನ್ನು ಮಾಡಿದ್ದೀವಿ. ಇನ್ನೂ ಮುಂದಿನ ದಿವಸದಲ್ಲಿ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡಿ ಹೇಗೋ ಅಧ್ಯಕ್ಷರು ಕೂಡ ನಾವೆಲ್ಲ ಅವ್ರ ಜೊತೆಯೂ ಕೂಡ ಸಭೆಯನ್ನು ಇನ್ನೊಮ್ಮೆ ಅವ್ರ ಜೊತೆ ಭೇಟಿ ಆಗ್ತೀವಿ. ಮುಂದೆ ಏನೇನೇನು ಮಾಡಬೇಕು ಅದ್ರ ಬಗ್ಗೆ ನಾವು ತೀರ್ಮಾನ ತಗೊಳ್ತೀವಿ. ಅಂದರೆ ಇವತ್ತು ಇಷ್ಟರ ಮಟ್ಟಿಗೆ ಈ ತೀರ್ಮಾನಗಳಾಗಿದೆ, ಆಯಿತಾ? ಅದಕ್ಕಿಂತ ನಾನು ನೀವೇನೇ ಪ್ರಶ್ನೆ ಕೇಳೋದಕ್ಕೆ ಮುಂಚೆ ನಮ್ಮ ನಿರ್ದೇಶಕ ಅವರು ಕೂಡ ಮಾತಾಡ್ತಾರೆ. ಆಮೇಲೆ ಅವರು ಯಾಕಂದರೆ ಟೆಕ್ನಿಕಲ್ ಆಗಿ ಕೆಲವು ವಿಷಯಗಳು ಅವರೇ ಹೇಳಿದ್ರೆ ಸರಿ.
ಮಂತ್ರಿಗಳು ತಿಳಿಸಿದ ಹಾಗೆ ಸರ್ಕಾರದ ಆದೇಶ ಏನಿತ್ತು, ಯುವಕರಲ್ಲಿ ಹೆಚ್ಚಾಗಿ ಈ ಕೋವಿಡ್ ಲಸಿಕೆಯಿಂದ ಅಥವಾ ಕೋವಿಡ್ನಿಂದ ಏನಾದರೂ ಹೃದಯಾಘಾತ ಜಾಸ್ತಿ ಆಗಿದೆಯಾ ಅನ್ನೋ ಒಂದು ಅಭಿಪ್ರಾಯದ ಬಗ್ಗೆ ಒಂದು ಅಧ್ಯಯನ ಮಾಡಬೇಕು ಅಂತ ನಮ್ಮ ಸಮಿತಿ ಒಂದು ಸಮಿತಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಿತ್ತು. ಅದರಲ್ಲಿ ಈಗ ಆದ ಈಗ ಬಂದಂಥ ವಿವರಗಳು ನಾವೇನು ಮಾಡಿದ್ದೀವಿ ಅಂದರೆ, ನಾವು ತಜ್ಞರ ಜೊತೆಗೆ ಸಮಾಲೋಚನೆ ಮಾಡಿ ಅದರಲ್ಲಿ ಹನ್ನೆರಡು ಜನ ತಜ್ಞರಿದ್ದರು. ನಿಮ್ಹ್ಯಾನ್ಸಿಂದ ಇದ್ದರು, Bengaluru ಮೆಡಿಕಲ್ ಕಾಲೇಜಿಂದ ಇದ್ದರು, ಆಮೇಲೆ chest disease Rajiv Gandhi chest ಡಿಸೀಸಿಂದ ಇದ್ದರು, ಮಣಿಪಾಲ್ ಹಾಸ್ಪಿಟ್ಲಿಂದ ಇದ್ದರು. ಅವರನ್ನ ಎಲ್ಲರ ಅಭಿಪ್ರಾಯ ತೆಗೆದು ತೆಗೆದುಕೊಂಡು, ಅಂದರೆ ಯಾಕೆ ಹೃದಯಾಘಾತ ಜಾಸ್ತಿ ಆಗ್ತಾಯಿದೆ, ಈಗ ಇರ್ತಕ್ಕಂತಹ ನಮ್ಮ ವೈಜ್ಞಾನಿಕ ನಿಯತಕಾಲಿಕೆಗಳಲ್ಲಿ ಏನೀಗ ಪ್ರಕಟವಾಗಿದೆ, ಅದು ಹೇಗಿದೆ ಅನ್ನೋದು ಒಂದು ಬಗ್ಗೆ, ಹಾಗೂ ನಾವು ನಮ್ಮದೇ ಆದ ಆಸ್ಪತ್ರೆಯಲ್ಲಿ ಏಪ್ರಿಲ್ ಮೇ ತಿಂಗಳಲ್ಲಿ ಹೃದಯಾಘಾತ ಆದ ನಲವತ್ತೈದು ವರ್ಷಗಳಿಂದ ಕೆಳಗಡೆ ಹೃದಯಾಘಾತ ಆದಂತಹ ಇನ್ನೂರ ಐವತ್ತೊಂದು ಜನರನ್ನು ಅಭ್ಯಾಸ ಅದನ್ನು ಅಭ್ಯಾಸ ಮಾಡಿದಾಗ, ನಾವು ಪ್ರೀ ಕೋವಿಡ್ಗಿಂತ ಮುಂಚೆ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಮುಂಚೆ ನಾವು ಒಂದು ಯುವಕರಲ್ಲಿ ಹೃದಯಾಘಾತ ಆಗೋದ್ರ ಬಗ್ಗೆ ಒಂದು ರಿಜಿಸ್ಟ್ರಿ ಡಾಟಾ ಮಾಡಿದ್ವಿ. ಆ ಇನ್ನೂರ ಐವತ್ತು ಜ ಒಂದು ಜ ಜನಗಳನ್ನು ಆ ಇನ್ನೂರೈವತ್ತೊಂದು ಈಗಿನ ಇವರನ್ನು ಪರೀಕ್ಷಿಸಿದಾಗ, ಈಗ ಮಂತ್ರಿಗಳು ಆಗಲೇ ಹೇಳಿದ ಹಾಗೆ ನಮ್ಮಲ್ಲಿ ಹೆಚ್ಚಾಗಿ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಆಗಿದೆ. ಬೇರೆ ಬೇರೆ ಕಾರಣಗಳಿಂದ ಹೃದಯ ಮಧುಮೇಹ ಜಾಸ್ತಿ ಆಗಿದೆ, ರಕ್ತದ ಒತ್ತಡ ಜಾಸ್ತಿ ಆಗಿದೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಹಾಗೂ ಒಬೆಸಿಟಿ ಜಾಸ್ತಿ ಆಗಿದೆ. ಅಂದರೆ ಎಲ್ಲೋ ಒಂದು ಕಡೆ ಈ ಕೋವಿಡ್ ಇಂದ ಬಳಲಿದವರು ಆಗ ಬೇರೆ ಬೇರೆ ಕಾರಣಗಳಿಂದ ಆ ಟೈಮ್ನಲ್ಲಿ ಸ್ಟೀರಾಯ್ಡ್ಸ್ ಔಷಧಿ ತಗೋತಾಯಿದ್ರು, ಅವರಿಗೆ ಸ್ಟ್ರೆಸ್ ಇರ್ತಾಯಿತ್ತು. ಹಾಗೂ ಇದು ಮಲ್ಟಿ ಸಿಸ್ಟಮ್ ಡಿಸೀಸ್, ಅಂದರೆ ಇಡೀ ದೇಹದಲ್ಲಿ ನಮ್ಮ ಪ್ಯಾಂಕ್ರಿಯಾಸ್ನಲ್ಲಿರ್ತಕ್ಕಂಥ ಬೀಟಾ ಸೆಲ್ ಫಂಕ್ಷನ್ ಮೇಲೆ ಮಾಡಿ ಆ ಡಯಾಬಿಟಿಸ್ ಅನ್ನೋದು ಬರ್ತಾಯಿತ್ತು. ಆಮೇಲೆ ಲ್ಯಾಕ್ ಆಫ್ ಫಿಸಿಕಲ್ ಆ್ಯಕ್ಟಿವಿಟಿ, ಆಗ ಅವರೆಲ್ಲ ಹೋ ವರ್ಕ್ ಫ್ರಮ್ ಹೋಮ್ ಅನ್ನೋದಿದ್ದರು. ಈ ಎಲ್ಲ ಬೇರೆ ಬೇರೆ ಕಾರಣಗಳಿಂದ ನಮ್ಮ ಅಬ್ಸರ್ವೇಷನ್ ಜೊತೆಗೆ ಬೇರೆ ಈವನ್ ಬೇರೆ ನಿಯತಕಾಲಿಕೆಗಳಲ್ಲಿ ವೈಜ್ಞಾನಿಕ ವೈಜ್ಞಾನಿಕ ವಿಜ್ಞಾನ ನಿಯತಕಾಲಿಕೆಗಳಲ್ಲೂ ಸಹ ಈ ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಆಗಿದೆ. ಅದು ಬಹಳ ಕಾರಣ ಇರ್ಬೋದು ಅಂತ. ಇದು ಏನಂದರೆ ನಾವು ಎಂಬತ್ತು ಪರ್ಸೆಂಟು ನಾವು ಏನೀಗ ಹೇಳ್ತೀವಿ ಈ ಈ ರಿಸ್ಕ್ ಫ್ಯಾಕ್ಟರ್ಸ್, ಇನ್ನೂ ಹದಿನೈದು ಇಪ್ಪತ್ತು ಪರ್ಸೆಂಟು ಯಾಕೆ ಆಗ್ತಾಯಿದೆ, ಹೊಸ ಹೊಸ ರಿಸ್ಕ್ ಫ್ಯಾಕ್ಟರ್ಸ್ ಇದೆಯಾ, ಈಗ ಏನಾದರೂ ಏರ್ ಪೊಲ್ಯೂಷನ್ ಇದೆಯಾ, ಸೈಕೋಸೋಷಿಯಲ್ ಸ್ಟ್ರೆಸ್ ಇದೆಯಾ, ಬೇರೆ ಬೇರೆ ಲೈಪೋಪ್ರೋಟೀನ್ ಎ, ಬೇರೆ ಬೇರೆ ಕಾರಣಗಳಿರುತ್ತೆ. ಇನ್ನು ಹದಿನೈದು ಇಪ್ಪತ್ತು ಪರ್ಸೆಂಟು ಯಾಕೆ ಹೃದಯಾಘಾತ ಆಗ್ತಾದೆ ಅನ್ನೋದ್ರ ಬಗ್ಗೆ ಈಗ ಸಾಕಷ್ಟು ಸಂಶೋಧನೆ ನಡೀತಾ ಇದೆ.
ಸರ್ ಈಗ
ಸರ್, ಈಗ ಕೋವಿಡ್ ಆದ್ಮೇಲೆ ಕೋವಿಡ್ ಬಂದಂಥವ್ರಿಗೆ ಹೃದಯಾಘಾತ ಆಗಿದೆ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಕೋವಿಡ್ ಬಂದ್ರೆ ಸಂಖ್ಯೆ ತುಂಬಾ ಇದೆ ಸರ್. ಈಗ ಅವರು ಕೂಡ ಆತಂಕದಲ್ಲಿರ್ತಾರೆ, ಏನು ಮಾಡ್ಬೇಕು ಅವ್ರು, ಯಾವ ರೀತಿ ಎಚ್ಚರಿಕೆ ವಹಿಸ್ಬೇಕಾಗತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಒಂದು ಗೈಡ್ಲೈನ್ಸ್ ಬರುತ್ತಾ ಹೇಗೆ ಸರ್?
ಕೋವಿಡ್ಡು ಸಮಯದಲ್ಲಿ ಹೃದಯಾಘಾತ ಆಗಿರೋದು ಎಲ್ಲ ಎಲ್ಲ ಪ್ರಕಟವಾಗಿದೆ. ಅಂದರೆ ಕೋವಿಡ್ ಸಮಯದಲ್ಲಿ, ಅಂದರೆ ಕೋವಿಡ್ ಸಮಯ ಇರ್ಬೋದು ಅಥವಾ ಮೂರು ತಿಂಗಳು, ಆರು ತಿಂಗಳು ಅಥವಾ ವರ್ಷದ ಒಳಗಡೆ ಏನಾಗುತ್ತೆ ಅಂದರೆ ಡಿಫ್ಯೂಸ್ ಬಾಡಿನಲ್ಲಿ ಇನ್ಫ್ಲಮೇಷನ್ ಇದ್ದಾಗ ಕ್ಲಾಟ್ ಫಾರ್ಮೇಷನ್ ಆಗುತ್ತೆ. ನಾವು ಪಲ್ಮನರಿ ಎಂಬಾಲಿಸಮ್ ನೋಡಿದ್ದೀವಿ. ಆಮೇಲೆ ಸ್ಟ್ರೋಕ್ಸ್ ಅಂದರೆ ಬ್ರೈನ್ನಲ್ಲಿ ರಕ್ತನಾಳಗಳು ಬ್ಲಾಕ್ ಆದರೆ ಸ್ಟ್ರೋಕ್ ಆಗಿರುತ್ತೆ, ಹೃದಯದಲ್ಲಿ ರಕ್ತನಾಳಗಳು ಬ್ಲಾಕ್ ಆದರೆ ಹೃದಯಾಘಾತ ಆಗಿರುತ್ತೆ. ಅದು ಕೇವಲ ಈ ಹೃದಯ ಕೋವಿಡ್ನಿಂದ ಬಳಲಿದಂಥ ಸಮಯದಲ್ಲಿ ಮೂರು ತಿಂಗಳಿರ್ಬೋದು, ಆರು ತಿಂಗಳಿರ್ಬೋದು, ವರ್ಷ ಇರ್ಬೋದು. ಈಗ ಮೂರು ನಾಲ್ಕು ವರ್ಷಗಳ ಕಳೆದ ನಂತರ ಕೋವಿಡ್ನಿಂದ ಆಗ್ತಕ್ಕಂಥ ಸಾಧ್ಯತೆಗಳು ಬಹಳ ಕಡಿಮೆ.
ಸರ್, ಈಗ ನೀವು ಲಸಿಕೆ ಬಗ್ಗೆ ಎಲ್ಲ ಮಾಡಿದ್ರಿ. ಈ ಕೋವಿಡ್ ಪಾಸಿಟಿವ್ ಆದಂಥವರಲ್ಲಿ ರೆಮಿಡಿಸಿವಿರ್ ಏನಾದರೂ ಎಫೆಕ್ಟಿವ್ ಆಯ್ತಾ ಅಥವಾ ಆ ಹೆಚ್ಚು ಬಳಕೆ ಆಗಿತ್ತು ಆ ಟೈಮಲ್ಲಿ? ಮತ್ತು ಟ್ಯಾಬ್ಲೆಟ್ಗಳು ಕೂಡ ನಾವು ಯಥೇಚ್ಛವಾಗಿ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಅಂತ ಡಾಟ್ ಟ್ಯಾಬ್ಲೆಟ್ಗಳನ್ನು ಕೊಟ್ಟರು. ಈ ಟ್ಯಾಬ್ಲೆಟ್ ಮತ್ತು ರೆಮಿಡಿಸಿವಿರ್ ಏನಾದರೂ ಎಫೆಕ್ಟಿವ್ ಕಂಡು ಬಂತ?
ಇಲ್ಲ, ಆ ಥರ ಯಾವುದೇ ಆದ ಒಂದು ಪರೀಕ್ಷೆ ಯಾವುದೇ ನಮ್ಮ ಇದು ಇದುವರೆಗಿನ ಸಂಶೋಧನೆಯಲ್ಲಿ ರೆಮಿಡಿಸಿವಿರ್ಗೂ ಹಾರ್ಟ್ ಅಟ್ಯಾಕ್ಗೂ ಯಾವುದೇ ಆದ ಒಂದು ಸಂಬಂಧ ಇಲ್ಲ. ಆ ಸ್ಟಿ ಆ ಸ್ಟೀರಾಯ್ಡ್ ಬಳಕೆಯಿಂದ ಸ್ವಲ್ಪ ಮಟ್ಟಿಗೆ ಸಕ್ಕರೆಯ ಪ್ರಮಾಣ ಜಾಸ್ತಿ ಆಗುತ್ತೆ, ರಕ್ತದ ಒತ್ತಡ ಜಾಸ್ತಿ ಆಗುತ್ತೆ.
ಸರಿ
ಆದರೆ ಹಾರ್ಟ್ ಅಟ್ಯಾಕಿಗೂ ಅದಕ್ಕೂ ಏನು ಸಂಬಂಧ ಇಲ್ಲ. ರೆಮಿಡಿಸಿವಿರಿಂದ ಏನು ಅಡ್ಡ ಪರಿಣಾಮಗಳು ಯಾವುದೇ ಇದರಲ್ಲಿ ಮಾಹಿತಿ ಇಲ್ಲ.
ಸರ್, ಈಗ ಹಾಸನದಲ್ಲಿ ಅತಿ ಹೆಚ್ಚು ಸಾವು ಕಂಡು ಬಂತಲ್ಲ, ಅಲ್ಲೇನ ಪ್ರತ್ಯೇಕ ಏನ ಕಂಡು ಬಂತ ಏನ?
ಅದೀಗಾಗಲೇ ಮುನ್
ಹಾಸನ್ ವಿಚಾರ ಏನಂತ ಹೇಳಿದ್ರೆ, ಹತ್ತನೇ ತಾರೀಕು ಅವರು ಸಂಪೂರ್ಣ ವರದಿ ಅದು ಅವರು ನೀಡ್ತಾ ಇದ್ದಾರೆ ಹತ್ತನೇ ತಾರೀಕು.
ನಿಯೋಗ ಹೋಗಿದೆ ಸರ್.
ಹತ್ತನೇ ತಾರೀಕು ನಾನು ಕೂಡ ಕಿದ್ವಾಯಲ್ಲಿ ಸಾರಿ ಜಯದೇವದಲ್ಲಿ ಒಂದು ಇನ್ನೊಂದು ಕಾರ್ಯಕ್ರಮ ಇದೆ. ಅವತ್ತು ಹತ್ತನೇ ತಾರೀಕು ಅಲ್ಲೇ ಅವರು ಆ ವರದಿಯನ್ನು ಕೊಡ್ತಾ ಇದ್ದಾರೆ. ಆ ವರದಿ ಆಧಾರದ ಮೇಲೆ ನಿಮಗೆ ಆ ಪೂರ್ತಿ ಮಾಹಿತಿ ಅವತ್ತು ಕೊಡ್ತೀವಿ.
ಸರ್, ಇನ್ನೊಂದು ತಮ್ಮ ಸ್ಟಡಿಲಿ ಸರ್, ಈ ಜಿಯೋಗ್ರಫಿಕಲ್ ವೈಸ್ ತಗೊಂಡಿದ್ದೀರಾ, ಕೇವಲ Bengaluru ಸೇರಿ ಇಲ್ಲಿ ಸುತ್ತಮುತ್ತ ಜಿಲ್ಲೆಗಳಿದೆ ಅಂದ್ರೆ ನೀವು ಕೇವಲ ಇಲ್ಲಿ ಜಿಲ್ಲೆಗಳಿಗೆ ಮಾತ್ರ ತೆಗೆದುಕೊಂಡಿರೋ ಸ್ಟಡಿನ ಅಥವಾ ಸ್ಟೇಟಿಗೆ ಅನ್ವಯ ಆಗಿರುವ ಸ್ಟಡಿನ ಸರ್?
ಇಲ್ಲ, ನಮ್ಮಲ್ಲಿ ಬರ್ತಕ್ಕಂಥವ್ರು ಎಲ್ಲ ಜಿಲ್ಲೆಗಳಿಂದಲೂ ಬರ್ತಾರೆ. Bengaluru ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿ ನಲವತ್ತೆಂಟು ನಲವತ್ತೊಂಬತ್ತು ಪರ್ಸೆಂಟು Bengaluru, Bengaluru ನಗರ ಹಾಗೂ ರಾಮನಗರ ಈ ಸುತ್ತಮುತ್ತ ಇರುವವರು. ಬೇರೆ ಬೇರೆ ಜಿಲ್ಲೆಗಳಿಂದಲೂ ಬಂದಿದ್ದಾರೆ. ಉಳಿದ ಫಿಫ್ಟಿ ಪರ್ಸೆಂಟು ಎಲ್ಲ ಜಿಲ್ಲೆಗಳಿಂದ ಬಂದಿರುವವರು ಇರ್ತಾರೆ. ಸಂಖ್ಯೆ ಕಡಿಮೆ ಇದೆ.
ಸರ್, ಹೆಂಗ್ ಪಿಕ್ ಮಾಡಿದ್ರಿ ಸರ್ ಇವ್ರನ್ನ?
ಸರ್, ಈಗ
ಅಂದ್ರೆ ರ್ಯಾಂಡಮ್ ಆಗಿ ಮಾಡಿದ್ರಾ?
ಎಲ್ಲ ಆ ಆ ತಿಂಗಳುಗಳಲ್ಲಿ ನಲವತ್ತೈದು ವರ್ಷದ ಕೆಳಗಡೆ ಬಂದಂತಹ ಎಲ್ಲ ರೋಗಿಗಳನ್ನು ಪರೀಕ್ಷೆ ಮಾಡಿದಾಗ ಅವರ ಎಲ್ ಎಲ್ಲಿಂದ ಬಂದರು, ಅವರ ವ್ಯಾಕ್ಸಿನ್ ಎಷ್ಟು ಜನ ತೊಗೊಂಡಿದ್ರು, ಕೋವಿಡ್ನಿಂದ ಎಷ್ಟು ಜನ ಬಳಲಿದ್ರು, ಅವ್ರಿಗೆ ಇರ್ತಕ್ಕಂತಹ ಈ ರಿಸ್ಕ್ ಫ್ಯಾಕ್ಟರ್ಸ್ಗಳು ಏನಿದೆ ಎಲ್ಲವನ್ನೂ ಸಹ ತೊಗೊಂಡಿದ್ದೀವಿ.
ಸರ್, ಇನ್ನೂರ ಐವತ್ತೊಂದು ಜನಕ್ಕೂ ಕೋವಿಡ್ ಇತ್ತಾ ನೀವು ತಗೊಂಡಾಗ?
ಸರ್ ಈಗ
ಅಲ್ಲಿ ಇನ್ನೂರೈವತ್ತು ಜನರಲ್ಲಿ ಕೋವಿಡ್ ಕನ್ಫರ್ಮ್ ಆಗಿರೋದು ಕೇವಲ eight percent,
Nineteen number nineteen.
ಹತ್ತೊಂಬತ್ತು.
nine nineteen percent. But ಎಲ್ಲರೂ ನೈಂಟಿ ಏಯ್ಟ್ ಪರ್ಸೆಂಟು ವ್ಯಾಕ್ಸಿನ್ ತೊಗೊಂಡಿದ್ರು. ಅದರಲ್ಲಿ ಸೆವೆಂಟಿ ಏಯ್ಟ್ ಪರ್ಸೆಂಟು ಒಂದು ವ್ಯಾಕ್ಸಿನ್ ತೊಗೊಂಡಿದ್ರು, ಉಳಿದವರು ಎರಡು ವ್ಯಾಕ್ಸಿನ್ ತೊಗೊಂಡಿದ್ರು.
ಸರ್, ಪರ್ಟಿಕ್ಯುಲರ್ ಆಗಿ Bengaluru ನೋಡಿದ್ರೆ ನೂರ ಇಪ್ಪತ್ನಾಲ್ಕು ಜನನ Bengaluru ನೀವು ತಗೊಂಡಿದ್ದೀರಾ.
ಸರ್ ನಿಮ್
ಸೊ ಅದ್ರಲ್ಲಿ ಹೆಚ್ಚು ಕಂಡು ಬಂದಿದ್ ಏನು ಸರ್ ನೀವು ಸ್ಟಡಿ ಮಾಡಿದಾಗ Bengaluru ಅವರಲ್ಲಿ?
ಇದು ಎಲ್ಲ ಎಲ್ಲ ಒಟ್ಟಿಗೆ ಟೂ ಫಿಫ್ಟಿ ಒನ್ ಪೀಪಲ್ಲಾಗಿ ಅನಲೈಸ್ ಮಾಡಿದ್ದೀವಿ, ಎಲ್ಲರನ್ನೂ ಒಟ್ಟಿಗೆ ಅನಲೈಸ್ ಮಾಡಿರ್ತಕ್ಕಂಥದ್ದು ಸರ್.
ಅದೇ ಹೃದಯ ಸಂಬಂಧಿ ಸಮಸ್ಯೆಗಳ ಪರ್ಸೆಂಟೇಜ್ ಜಾಸ್ತಿ ಆಗಿದೆಯಾ, ಯಾವ್ಯಾವ ಜಾಸ್ತಿ ಆಗಿದೆ ಅನ್ನುವಂಥದ್ದು ಸರ್?
ಅಲ್ಲ, ಹೃದಯ ಹೃದಯಾಘಾತಗಳು ಈಗ ನಾವು ಏನು ಟೂ ತೌಸಂಡ್ ನೈನ್ಟೀನ್ ಮುಂಚೆ ಏನು ನೋಡಿದ್ವಿ, ಕೋವಿಡ್ ಮುಂಚೆ, ಈಗ ಈಗ ಒಂದು ಐದು ಐದರಿಂದ ಆರು ಪರ್ಸೆಂಟ್ ಜಾಸ್ತಿ ಆಗಿದೆ. ಅದೇ ರೀತಿ ರಿಸ್ಕ್ ಫ್ಯಾಕ್ಟರ್ಸು ಜಾಸ್ತಿ ಆಗಿದೆ. ಅಂದರೆ ಜೀವನ ಶೈಲಿನೂ ಬದಲಾಗಿದೆ. ಈ ಎಲ್ಲ ಕಾರಣಗಳಿಂದ ಹೃದಯಾಘಾತ ಕೇವಲ ಒಂದು ಕಾರಣ ಇಲ್ಲ, ಮಲ್ಟಿಫ್ಯಾಕ್ಟೋರಿಯಲ್ ಇರೋದ್ರಿಂದ ಎಲ್ಲ ಕಾರಣಗಳು ಸೇರಿ ಒಂದು ಐದರಿಂದ ಆರು ಪರ್ಸೆಂಟ್ ಜಾಸ್ತಿ ಆಗಿದೆ ಇತ್ತೀಚಿನ.
ಸರ್, ಶಾಲೆಗಳಲ್ಲಿ ಯಾವಾಗಿಂದ ತಪಾಸಣೆ ಶುರು ಆಗ್ಬೋದು ಸರ್?
ಸರ್ ಈಗ
ಇಲ್ಲ, ಈಗ ನಾವು ಒಂದು ಇವತ್ತಿನ ಚರ್ಚೆಯ ಒಂದು ತೀರ್ಮಾನವನ್ನು ಇವತ್ತು ನಾನು ಹೇಳಿದ್ದೀನಿ. ಮುಂದೆ ಅದನ್ನು ಈಗ ನಾವು ಇಲಾಖೆಯಿಂದ ಒಂದು ನಮ್ಮಿಂದ ಒಂದು ಆದೇಶ ಹೊರಡಿಸ್ಬೇಕಾಗ್ತದೆ. ಆದಷ್ಟು ಶೀಘ್ರದಲ್ಲಿ ಇವೆಲ್ಲವನ್ನು ಕೂಡ ಮುಖ್ಯಮಂತ್ರಿಯವ್ರ ಜೊತೆ ಇನ್ನೊಂದು ಸಲ ಚರ್ಚೆ ಮಾಡಬೇಕು. ಯಾಕಂದರೆ ಅಧ್ಯಕ್ಷರು ನಾವೆಲ್ಲ ಮುಖ್ಯಮಂತ್ರಿ ಜೊತೆ ಇನ್ನೊಂದು ಸಲ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಈ ಎಲ್ಲ ಏನೇನು ತೀರ್ಮಾನ ತೊಗೊಂಡು ಅದೆಲ್ಲ ಅನುಷ್ಠಾನ ಮಾಡ್ತೀವಿ. ಆದಷ್ಟು ಶೀಘ್ರದಲ್ಲಿ ಮಾಡ್ತೀವಿ.
ಸರ್, ಈಗ ಆಹಾರ ಕಲಬೆರಕೆ ಜೊತೆ
ಸಾಧ್ಯತೆ ಇಲ್ಲ. ಈ ಬಗ್ಗೆ ನಾವು ಒಂದಷ್ಟು ಏನಾದ್ರು
ನೋಡಿ, ಇವೆಲ್ಲ ಅನೇಕ ರಿಸ್ಕ್ ಫ್ಯಾಕ್ಟರ್ಸ್ ಇದೆ. ಪ್ರತಿಯೊಂದರಲ್ಲೂ ಮಾಲಿನ್ಯ ಇರುವಂಥದ್ದು, ಪ್ರತಿಯೊಂದರಲ್ಲೂ ಕೂಡ ಕಲಬೆರಕೆ ಆಗಿರುವಂಥ ಅದು ಕೂಡ ಒಂದು ರಿಸ್ಕ್ ಫ್ಯಾಕ್ಟ್ರೇ. ಆಹಾರ ಪದ್ಧತಿ ಅದು ಒಂದು ರಿಸ್ಕ್ ಫ್ಯಾಕ್ಟ್ರೇ. ಮತ್ತು ನಮ್ಮ ಭಾಳ ದೊಡ್ಡ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳಿದ್ರೆ ಏನು ತಂಬಾಕು, ಸಿಗರೇಟನ್ನು ಸೇದುವಂಥದ್ದೇ ಅತಿ, ಇದೆಲ್ಲದಕ್ಕಿಂತ ಅತಿ ದೊಡ್ಡ ರಿಸ್ಕ್ ಫ್ಯಾಕ್ಟರ್ ಅಂದರೆ ಸಿಗರೇಟ್. ಫಿಫ್ಟಿ ಪರ್ಸೆಂಟ್ ಬಹುಶಃ more than fifty percent cigarette ಸೇದುವವರಲ್ಲೇ ಈ ಹೆಚ್ಚು ಹೃದಯಾಘಾತ ಆಗುವಂಥದ್ದು.
More than
ಉಳಿದಿರೋದು ಏನು ಮಧುಮೇಹ, ರಕ್ತದ ಒತ್ತಡ, ಆಮೇಲೆ ನಮ್ಮ ಜೀವನ ಶೈಲಿ, ಅದು ಅದು ಎಲ್ಲ ಸೇರಿಕೊಳ್ತದೆ. ಇದು ಅವ್ರು ಹೇಳ್ದಂಗೆ ಅನೇಕ ಬೇರೆ ಬೇರೆ ಕಾರಣಗಳಿಂದ ಬರುವಂಥದ್ದು.
ಸರಿ, ಈಗ
ಸರ್, ಪ್ಯಾಸಿವ್ ಸ್ಮೋಕಿಂಗ್ ಎಫೆಕ್ಟು ಜಾಸ್ತಿ ಆಗ್ತಾ ಇದೆ.
ನಾವೀಗ ಸ್ಮೋಕಿಂಗೇ ಬ್ಯಾನ್ ಮಾಡಿದ್ದೀವಲ್ಲ ನಮ್ಮ ಪಬ್ಲಿಕಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಸ್ಮೋಕಿಂಗನ್ನು ಮಾಡಬಾರ್ದು, ಮಾಡೋದಕ್ಕೆ ನಿಷೇಧ ಇದೆ.
ಆದರೆ ಪಬ್ಲಿಕ್ ಪ್ಲೇಸಲ್ಲಿ ಆದರೂ ಸ್ಮೋಕಿಂಗ್ ಆಗ್ತಾನೆ ಇದ್ದಾರೆ ಸರ್.
ಅದರಿಂದ ಅದು ಒಂದು ಕಡೆ ಅದು ನಾವು ಹೇಳಿದ್ದೀವಿ. ಆದರೆ ಕೆಲವರು ಮಾಡಿದ್ರೆ ನೀವು ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ಬೋದು, ಕೇಸ್ ಬುಕ್ ಆಗ್ತದೆ.
ಸರ್ ರವೀಂದ್ರ ಸರ್, ಸರ್ ಈಗ ಹೃದಯಾಘಾತದಂತವ್ರು ಸಂಬಂಧಪಟ್ಟ ಹಾಗೆ ಹಾರ್ಟ್ ಅಂದ್ರೆ ಕೋವಿಡ್ ಟೈಮ್ದಲ್ಲಿ ಈ ಲಸಿಕೆದ ಏನು ಕಾರಣ ಇಲ್ಲ ಅಂತ ಹೇಳ್ತಿದ್ದೀರಿ. ಹಾಗಾದ್ರೆ ಸೋಂಕು ಏನಾದರೂ ಎಫೆಕ್ಟಿವ್ ಆಗಿ ಕಾಣಿಸ್ತಾ ಸರ್? ಜೊತೆಗೆ ಈಗ ಮಯೋಕಾರ್ಡಿಕ್ ಸಮಸ್ಯೆಗಳು ಕೆಲವೊಬ್ಬರಿಗೆ ಕಂಡು ಬರ್ತಾ ಇದೆ ಅಂತ ಹೇಳ್ತಿದ್ದೀರಿ. ಎಷ್ಟು ಪರ್ಸೆಂಟ್ ಜನಕ್ಕೆ ಈ ಸಮಸ್ಯೆ ಇದೆ? ಈಗ ಹೀಗಾಗಿ ನೀವೇನಾದ್ರೂ ಕೋವಿಡ್ ಬಂದವ್ರ ಮೇಲೆ ಏನಾದ್ರು ಅಧ್ಯಯನ ಮಾಡ್ತೀರಾ ಈಗ?
ಅಲ್ಲ, ಆಗ ಕೋವಿಡ್ ಬಂದಾಗ ಮಾಡಿದಂಥ ಇದರಲ್ಲಿ ಐದರಿಂದ ಹತ್ತು ಪರ್ಸೆಂಟು ಮಯೋಕಾರ್ಡೈಟಿಸ್ ಇತ್ತು. ಮಯೋಕಾರ್ಡೈಟಿಸ್ ಅಂತ ಆದಾಗ ಏನಾಗುತ್ತೆ ಅಂದರೆ ಹಾರ್ಟ್ ಪಂಪಿಂಗ್ ಸ್ವಲ್ಪ ಕಡಿಮೆ ಆಗುತ್ತೆ, ಕೆಲವು ಹಾರ್ಟ್ ರೇಟು ಏರುಪೇರಾಗುತ್ತೆ, ಹಾರ್ಟ್ ರಿದಮ್ ಡಿಸಾರ್ಡರ್ಸ್ ಆಗುತ್ತೆ. ಅದು ಈಗ ಈಗ ನಾವು ಏನೀಗ ಮೂರು ವರ್ಷ ನಾಲ್ಕು ವರ್ಷದ ನಂತರ ಅದರ ಪರಿಣಾಮ ಅಷ್ಟಾಗಿ ಕಾಣಿಸ್ತಾ ಇಲ್ಲ.
ಈಗ ಓವರ್ ಆಲ್ ನೋಡಿದ್ರೆ ಹೃದಯದ ಕಾರ್ಯಕ್ಷಮತೆ ಬಗ್ಗೆ ನಿಮ್ಗೆ ಏನಾದ್ರು ಕಡಿಮೆ ಆಗಿದೆ ಅಂತ ಅನ್ಸುತ್ತೆ ಸರ್?
ಅಂತಹ ನಮ್ಮ ಇದರಲ್ಲಿ ನಮ್ಮ ಏನು ಸೈಂಟಿಫಿಕ್ ಲಿಟ್ರೇಚರಲ್ಲೂ ಆ ಥರ ಇಲ್ಲ, ನಮ್ಮಲ್ಲೂ ಆ ಥರ ಇಲ್ಲ. ಎಲ್ಲೋ ಕೆಲವು ಏಸಿಂಪ್ಟಮ್ಯಾಟಿಕ್ ಎಲ್ ವಿ ಡಿಸ್ಫಂಕ್ಷನ್ ಅಂತ ಕೆಲವು ಅಡ್ವಾನ್ಸ್ಡ್ ಇನ್ವೆಸ್ಟಿಗೇಷನಲ್ಲಿ ಸ್ವಲ್ಪ ಏಸಿಂಪ್ಟಮ್ಯಾಟಿಕ್ ಎಲ್ ವಿ ಡಿಸ್ಫಂಕ್ಷನ್ ಆಗ ಏನಾಗಿತ್ತು ಮಯೋಕಾರ್ಡೈಟಿಸು ಅಂಥವರಲ್ಲಿ ಸ್ವಲ್ಪ ಹೃದಯದ ಕ್ಷಮತೆ ಸ್ವಲ್ಪ ಕಡಿಮೆ ಆಗಿದೆ ಅನ್ನೋ ಒಂದು ಅಭಿಪ್ರಾಯ.
Sir, internet addiction after Covid ಜಾಸ್ತಿ ಆಗಿದೆ, ಅದೇನಾದರೂ ಎಫೆಕ್ಟ್ ಆಗ್ತಾ ಇದೆ? ಅದ್ರ ಬಗ್ಗೆ ಇನ್ನೂ ಕೂಡ ಅಧ್ಯಯನ ಆಗ್ತಾ ಇದೆ.
ಈಗ ಮನ್ ಅಲ್ಲ, ಮಂತ್ರಿಗಳು ಹೇಳಿದ್ರಲ್ಲ ಈಗ ಎಲ್ಲ ಆ ಟೈಮ್ನಲ್ಲಿ ವರ್ಕ್ ಫ್ರಮ್ ಹೋಮಲ್ಲಿ ಜನ ಕಂಪ್ಯೂಟರ್ಸ್ ಮುಂದೆ ಟ್ಯಾಬ್ಲೆಟ್ ಇಟ್ಕೊಂಡು ಅದ್ರ ಮುಂದೆ ಇರೋದ್ರಿಂದ ಸ್ವಲ್ಪ ಸ್ಕ್ರೀನ್ ಅಡಿಕ್ಷನ್ನು ಜಾಸ್ತಿ ಆಗಿದೆ, ಮಕ್ಕಳಲ್ಲೂ ಜಾಸ್ತಿ ಆಗಿದೆ ಕ್ರೀ ಸ್ಕ್ರೀನ್ ಅಡಿಕ್ಷನ್.
ಸರ್, ಈಗ ಕೋವಿಡ್ ಆಗಲಿ ಕೋವಿಡ್ ಲಸಿಕೆ ಆಗಲಿ ಅದರ ಬಾ ಪರಿಣಾಮಗಳು ಬಾಡಿ ಒಳಗಡೆ ಎಷ್ಟು ವರ್ಷ ಕಂಟಿನ್ಯೂ ಆಗ್ತದೆ? ಅಂದ್ರೆ ಮೂರು ವರ್ಷ ಆಯ್ತು, ಇನ್ನೂ ಇನ್ನೂ ಎಷ್ಟು ವರ್ಷ ಆ ಥರದ್ದು?
ಈಗ ಏನು ನಮ್ಮ ಇದರಲ್ಲಿ ಏನು ಲಿಟ್ರೇಚರಲ್ಲಿ ಏನಿದೆ, ಸೈಂಟಿಫಿಕ್ ಲಿಟ್ರೇಚರಲ್ಲಿ ಅದು ಕೇವಲ ಬಹಳಷ್ಟು ಜನಕ್ಕೆ ಒಂದು ವರ್ಷದ ತನಕ ಇದೆ ಅಂತ ಹೇಳ್ತಾರೆ. ಕೆಲವರಿಗೆ ಈಗ ಇತ್ತೀಚೆಗೆ ಒಂದು ಜೂನಲ್ಲಿ ಒಂದು ವರದಿ ಬಂದಿದೆ, ಇಪ್ಪತ್ತು ಪರ್ಸೆಂಟ್ ಜನಗಳು ಮೂರು ವರ್ಷದ ನಂತರ, ಅಂದರೆ ಅವರು ಎಂಟು ಹತ್ತು ಸ್ಟಡಿಗಳನ್ನು ಅಭ್ಯಾಸ ಮಾಡಿ ಒಂದು ಮೆಟಾ ಅನಾಲಿಸಿಸ್ ಅಂತ ಮಾಡಿದ್ದಾರೆ. ಹೆಚ್ಚಾಗಿ ಅವರಲ್ಲಿ ಸುಸ್ತಾಗ್ತಕ್ಕಂಥದ್ದು ಹಾಗೂ ನಿದ್ರಾಹೀನತೆ ಹಾಗೂ ಅವರಿಗೆ ಸ್ವಲ್ಪ ಡಿಪ್ರೆಷನ್ನು, ಆ್ಯಂಗ್ಸೈಟಿ ಆ ಥರ ಸಿಂಪ್ಟಮ್ಸ್ ಇದೆ, ಹಾಗೂ ಉಸಿರಾಟದ ತೊಂದರೆ. ಅದು ಬಿಟ್ಟರೆ ಹೃದಯಾಘಾತ ಆಗಲಿ ಅಥವಾ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ಆಗಲಿ ಕಂಡು ಬಂದಿಲ್ಲ.
ಆಹಾರ ಸೇವನೆ ಕೂಡ ಒಂದು ರೀತಿ ಪರಿಣಾಮ ಬೀರ್ತಾ ಇದೆ ಸರ್. ಅದರಲ್ಲಿ ಮಣ್ಣಿನ ಮಾಲಿನ್ಯ ಏನಾದರೂ ಎಫೆಕ್ಟ್ ಆಗ್ತಾ ಇದೆಯಾ? ಮಣ್ಣಿನ ಮಾಲಿನ್ಯ ಬಗ್ಗೆ ಸಜೆಸ್ಟ್ ಮಾಡಿದ್ದಾರೆ
ಇಲ್ಲ, ಈಗೆಲ್ಲ ನಾವು ಬೆಳೆಯುವಂತಹ ಎಲ್ಲ ತರಕಾರಿನಲ್ಲಿ ಎಲ್ಲ ಕೆಮಿಕಲ್ಸು ಅದೆಲ್ಲ ಹಾಕ್ತಾಯಿದ್ದಾರೆ, ರಾಸಾಯನಿಕ ವಸ್ತುಗಳು ಬಳಕೆ ಆಗ್ತಾ ಇದೆ. ಅದು ಕೇವಲ ಹೃದಯಾಘಾತದಲ್ಲ, ಬೇರೆ ಇಡೀ ನಮ್ಮ ದೇಹದ ಮೇಲೆ ಕ್ಯಾನ್ಸರ್ ಇರ್ಬೋದು, ಅದರದ್ದೆಲ್ಲ ದೊಡ್ಡ ದೊಡ್ಡ ಸ್ಟಡೀಸ್ ಮಾಡಬೇಕಾಗುತ್ತೆ.
ಸರ್ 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 ಬೇಕರಿ ಐಟಮ್ಸ್ಗಳದ್ದು ಈಗ ಉಪ್ಪು ಮತ್ತೆ ಶುಗರ್ ಇಂದ ಒಂದಿಷ್ಟು ಈ ತರದ ಕಾಯಿಲೆಗಳು ಬಂದಿದೆ ಅನ್ನೋಂಥದ್ದು ರಿಪೋರ್ಟ್ ಅಲ್ಲಿ ಇದೆ.
ಆಯ್ತಲ್ಲ, ಒಳ್ಳೆಯದು.
ಆ ಥರದ್ದು ಕೆಲವೊಂದಕ್ಕೆ ಅದಕ್ಕೆ ಏನಾದ್ರು ನೀವು ಸಪ್ರೇಟ್
ಆದರೆ ಅದು ಹೇಳಿದ್ನಲ್ಲ, ಆಹಾರದ ಪದ್ಧತಿ, ಜೀವನ ಶೈಲಿ ಇವೆಲ್ಲ ಸೇರ್ಕೊಳ್ತದೆ.
ಅಲ್ಲ ಆ ಥರ
ಅತಿ ಹೆಚ್ಚು ಉಪ್ಪು ಬಳಕೆ ಮಾಡುವಂಥದ್ದು.
ಸೋಡಿಯಂ ಜಾಸ್ತಿ ಇದು ಮಾಡ್ತಾರೆ ಅನ್ನೋಂಥದ್ದು, ಅದಕ್ಕೆ ಆ ಥರದಕ್ಕೆ ಏನಾದ್ರು ಸಪ್ರೇಟ್ ಆಗಿ ನೀವು
ನೋಡಿ, ನಾವು ಸಾರ್ವಜನಿಕರು ಅವರವರ ಆರೋಗ್ಯದ ಬಗ್ಗೆ ಅವರವ್ರ ಚಿಂತನೆ ಮಾಡಬೇಕು. ನಾವು ಏನಂತ ಹೇಳಿದ್ರೆ ಮಾರ್ಗದರ್ಶನ ನೀಡ್ತೀವಿ. ಪತ್ ದಿವಸ ನೀವು ಪತ್ರಿಕೆಗಳು ನೋಡಿದ್ರೆ ಹಲವಾರು ಪತ್ರಿಕೆಗಳಲ್ಲಿ ಎಲ್ಲ ಕಡೆ ವರದಿಗಳು ಬರ್ತಾನೆ ಇರ್ತದೆ.
ಬಿಸ್ಕೆಟ್ಸ್ಗಳು ಕೂಡ.
ಯಾವ್ದು ತಿನ್ನಬೇಕು, ಯಾವ್ದು ತಿನ್ನಬಾರ್ದು, ಯಾವ್ದು ಆರೋಗ್ಯಕ್ಕೆ ಒಳ್ಳೆಯದು, ಯಾವ್ದು ಆರೋಗ್ಯ ಒಳ್ಳೆಯದಲ್ಲ. ರುಚಿಕರ ಆಗಿರ್ಬೋದು, ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಮತ್ತು ಈ ಎಲ್ಲ ಸಂಸ್ಕರಣೆ ಆಗಿರುವಂಥ ಆಹಾರ ಪದಾರ್ಥಗಳು ಅದು ಯಾವುದು ಒಳ್ಳೆಯದಲ್ಲ. ಅಲ್ಟ್ರಾ ಪ್ರೊಸೆಸ್ ಫುಡ್ ಅಂತ ಹೇಳ್ತಾರೆ. ಹೈ ಶುಗರು, ಹೈ ಸಾಲ್ಟು ಇದೆಲ್ಲ ಇರುವಂಥದ್ದು, ಇದೆಲ್ಲ ಕೂಡ ಖಂಡಿತ ಒಳ್ಳೆಯದಲ್ಲ. ಇದು ಇದರ ಒಂದು ಪರಿಣಾಮ ನಮ್ಮ ದೇಹದ ಮೇಲೆ ಕೇವಲ ಹೃದಯಘಾತಕ್ಕಲ್ಲ, ಡಾಕ್ಟ್ರ್ ಹೇಳಿದಾಗೆ ಬೇರೆ ನಮ್ಮ ಕಿಡ್ನಿ ಸಮಸ್ಯೆ, ನಮಗೆ ಕ್ಯಾನ್ಸರ್ ಬರುವಂಥದ್ದು, ಬೇರೆ ಬೇರೆ ಕಾಯಿಲೆಗಳು ಬರೋದಕ್ಕೆಲ್ಲ ಕೂಡ ಕಾರಣ ಆಗ್ತದೆ. ಅದು ಖಂಡಿತ. ಅದಕ್ಕೇ ಜನರಿಗೆ ಜಾಗೃತಿ ಮೂಡಿಸ್ಬೇಕು, ಶಾಲಾ ಮಕ್ಕಳಿಗೆ ಇದ್ರ ಬಗ್ಗೆ ಹೇಳ್ಕೊಡ್ಬೇಕು, ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಆದಷ್ಟು ನಮ್ಮ ಗಮನ ನಮ್ಮ ಆರೋಗ್ಯದ ಬಗ್ಗೆ, ಅದು ನಮ್ಮ ಕೈಯಲ್ಲಿದೆ, ಅದು ನಮ್ಮ ಜವಾಬ್ದಾರಿ ಇದೆ ಅಂತ ಅದನ್ನು ಕೂಡ ಅರ್ಥಕೊಳ್ಬೇಕಾಗ್ತದೆ. ಅದೇ ಇಲ್ಲಿ ನಾವು ಸಬ್ಜೆಕ್ಟ್ ಇರೋದು ಬೇರೆ. ಇವತ್ತು ಇಲ್ಲಿ ಮುಖ್ಯಮಂತ್ರಿಯವರು ಹೇಳಿರುವಂಥ ವಿಷಯಕ್ಕೆ ನಾವು ಸೀಮಿತ ಆಗೋಣ. ಇವತ್ತು ಅಷ್ಟು ಹೇಳಿದ್ದಾರೆ, ವರದಿ ಕೊಟ್ಟಿದ್ದಾರೆ. ಹಾಸನ್ ಬಗ್ಗೆ ಹತ್ತನೇ ತಾರೀಕು ಕೊಡ್ತಾರೆ, ಅದರಲ್ಲೂ ಕೂಡ ಏನು ಬರುತ್ತೆ ನಿಮಗೆ ಸ್ಪಷ್ಟವಾಗಿ ಅವತ್ತು ತಿಳಿಸ್ತೀವಿ. ಇವತ್ತು ಈ ವರದಿ ಆಧಾರದ ಮೇಲೆ ನಿಮಗೆ ಕೆಲವು ತೀರ್ಮಾನಗಳು ನಮ್ಮ ಇಲಾಖೆ ತಗೊಂಡಿದೆ, ಅದನ್ನು ನಾವು ಕಾರ್ಯಗತ ಮಾಡ್ತೀವಿ. ಮತ್ತು ಉಳಿದಿರೋದಂಥದ್ದು ಮುಂದೆ ಏನು ಮಾನ್ಯ ಮುಖ್ಯಮಂತ್ರಿಯವರು ಇನ್ನೇನು ತಿಳಿಸ್ತಾರೆ ಅದರ ಪ್ರಕಾರ ನಾವು ಮುಂದೆ ಹೆಜ್ಜೆ ಇಡ್ತೀವಿ.
ಪ್ರಕರಣ ಬಿಟ್ಟು ಬೇರೆ ಜಿಲ್ಲೆಗಳಲ್ಲಿ ಕೂಡ ಹೃದಯಾಘಾತ ಪ್ರಕರಣಗಳು ದಾಖಲಾಗ್ತಾ ಇದೆ. ಸ್ಪೆಸಿಫಿಕ್ ಆಗಿ Bengaluru ಲ್ಲಿ ಎಷ್ಟು ಕೇಸ್ ದಾಖಲಾಗಿದೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ Bengaluru ಲ್ಲಿ?
ನೋಡಿ, over all five percent increase ಆಗಿದೆ ಪ್ರೀ ಕೋವಿಡಿಂದ ಇವತ್ತಿನ ಕೋವಿಡಲ್ಲಿ ಒಟ್ಟಾರೆ ಅರೌಂಡ್ ನಾಲ್ಕರಿಂದ ಐದು ಪರ್ಸೆಂಟ್ ಹೆಚ್ಚು ಹೃದಯಘಾತ ಆಗುವಂಥದ್ದಾಗಿದೆ. ಅವ್ರು ಅದೇ ಹೇಳಿರೋದು. ಆ ಹೃದಯಘಾತ ಆಗೋದಕ್ಕೆ ಕಾರಣಗಳೇನಂತ ಹೇಳಿದ್ರೆ ಇದೆಲ್ಲ ಒಂದು ಅಂಶ ಒಂದಂತ ಹೇಳೋಕ್ಕಾಗೋದಿಲ್ಲ, ನಾವು ಬೇರೆ ಬೇರೆ ಅನೇಕ ಕಾರಣಗಳಿದೆ, ಅದು ನಾವು ಹೇಳಿದ್ದೀವಿ. ಅದಕ್ಕೋಸ್ಕರ ನೀವು ಹಾಸನ ಜಿಲ್ಲೆ, Bengaluru ಜಿಲ್ಲೆ ಅಂತಲ್ಲ, ಇಡೀ ದೇಶನೂ ನೋಡಬೇಕು, ಇಡೀ ಕರ್ನಾಟಕ ನೋಡಬೇಕು, ಎಲ್ಲ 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 ಮುಖ್ಯ ನಮಗೆ. ಅದಕ್ಕೋಸ್ಕರ ಇದು ಆ ವಿಷಯ, ಎಲ್ಲ ವಿಷಯ ಇದರಲ್ಲಿ ರಿಪೋರ್ಟಲ್ಲಿದೆ, ದಯವಿಟ್ಟು ಅದನ್ನು ನೀವು ಓದ್ಕೊಳ್ಳಿ. ಮತ್ತು ಹೆಚ್ಚಾಗಿದೆ, ಆದರೆ ಅದರ ಪರಿಣಾಮ, ಅದರ ಕಾರಣ ಕೋವಿಡ್ ಅಂತಲೂ ಹೇಳೋಕ್ಕಾಗೋದಿಲ್ಲ. ಕೋವಿಡ್ ಕೂಡ ಒಂದು ಸಣ್ಣ ಒಂದು ಕಾರಣ ಇರ್ಬೋದು, ಅದ್ರ ಜೊತೆಯಲ್ಲಿ ಬೇರೆ ಬೇರೆ ಕಾರಣಗಳೆಲ್ಲ ಇದೆ. ಅದು ನಮ್ಮ ಬದುಕಿನಲ್ಲಿ ಬದಲಾವಣೆ, ನಮ್ಮ ಅಭ್ಯಾಸಗಳು ಮತ್ತು ನಮ್ಮ ಏನು ಮತ್ತು ಹೆಚ್ಚು ತಪಾಸಣೆ ಮಾಡಿಸ್ಕೊಳ್ಳೋದಂತೂ ಕೂಡ ಇವತ್ತು ಅವಶ್ಯಕತೆ ಕಾಣುತ್ತೆ. ಅದಕ್ಕೋಸ್ಕರ ನಾವು ಹೆಚ್ಚು ಈ ತಪಾಸಣೆಗೆ, ಪರೀಕ್ಷೆಗಳಿಗೆ ಹೆಚ್ಚು ಒತ್ತನ್ನು ಕೊಡೋಣ, ಸಾರ್ವಜನಿಕರು ಜಾಗೃತಿ ಮೂಡಿಸೋಣ.
Sir, large extent ಸ್ಟಡಿಗೆ ಅವಕಾಶ ಕೇಳಿದ್ದಾರೆ.
last ಗರ್ಭಿಣಿಯಾಗಿರುವಂತ ಮಹಿಳೆಯರಲ್ಲಿ ಕೂಡ
ಅವ್ರು ಲಾರ್ಜ್ ಎಕ್ಸ್ಟೆಂಟ್ ಸ್ಟಡಿ ಬೇಕಿದೆ ಅಂತಿದ್ದಾರೆ, ನೀವು ಮತ್ತೆ ಅವಕಾಶ.
ನೋಡಿ, ಎಕ್ಸ್ಟೆಂಡ್ ಸ್ಟಡಿ ಇವೆಲ್ಲ ದೊಡ್ಡ ದೊಡ್ಡ ಸಂಶೋಧನೆ ಮಾಡುವಂಥ, ಯಾಕಂದರೆ ಅವರು ಜಯದೇವ ಡೈರೆಕ್ಟ್ರು, ಅವ್ರಿಗೆ ಸಾ ನೂರೆಂಟು ಕೆಲಸ ಇರ್ತದೆ, ನಮ್ಮ ಪ್ರತಿಯೊಬ್ಬರು ಕೂಡ ಕೆಲಸ ಇರ್ತದೆ. ಅವರಲ್ಲಿ ಏನಂತ ಹೇಳಿದ್ರೆ, ಈಗ ನಾವು ಅದಕ್ಕೆ ಈ ಏನು ಹಠಾತ್ ಮರಣ ಆಗುವಂಥದ್ದನ್ನು ನಾವು ಇವತ್ತು ನೋಟಿಫೈಯಬಲ್ ಮಾಡಿದ್ದೀವಿ. ಅಂಥದ್ದೆಲ್ಲವೂ ಕೂಡ ನಾವು ಅದಕ್ಕೆ ಮರಣೋತ್ತರ ಪರೀಕ್ಷೆ ಆಗಬೇಕು. ಅದರ ಬಗ್ಗೆ ನಾವು ಹೆಚ್ಚು ಇನ್ನೂ ಸಂಶೋಧನೆ ಅದರ ಮುಖಾಂತರ ಮಾಡ್ತೀವಿ. ಯಾಕಾಯಿತು, ಏನಾಯಿತು ಈ ಹಠಾತ್ ಮರಣಗಳು. ಉಳಿದಿರುವಂಥದ್ದು ಅದು ನಮ್ಮಲ್ಲಿರುವಂಥ ಒಂದು ಬೇರೆ ಬೇರೆ ಕಾರಣಗಳಿದೆ. ಸೊ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಇದೇನಾದರೂ ಇದರಲ್ಲಿ ಏನಾದರೂ ಕಂಡು ಬರ್ತಾ ಇದೆಯಾ, ಅದಕ್ಕೋಸ್ಕರ ನಾವೀಗ ಆ ತೀರ್ಮಾನ ತೊಗೊಂಡಿದ್ದೀವಿ. ಅದನ್ನು ಇವತ್ತು ನಾವು ಆ ತೀರ್ಮಾನ ನಾವು ಈಗ ಸದ್ಯದಲ್ಲೇ ಅನುಷ್ಠಾನ ಮಾಡ್ತೀವಿ. Okay, thank you thank you.
sir, ಈಗ ಅದಕ್ಕೆ ಪೋರ್ಟಲ್ಗಳಲ್ಲಿ.
ಈಗ.